ಹನಿ ನೀರಿಗಾಗಿ ಪರದಾಡುತ್ತಿರುವ ಗ್ರಾಮಸ್ಥರು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಅಳಗವಾಡಿ ಗ್ರಾಮದ ಹುಣಸಿಕೋಡಿ ಏರಿಯಾದಲ್ಲಿ ಸಾರ್ವಜನಿಕರಿಗೆ ಹಾಗೂ ದನ ಕರುಗಳಿಗೆ ಕುಡಿಯಲು ನೀರಿಲ್ಲ. ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಿಗೆ ನಮ್ಮ ಏರಿಯಾದಲ್ಲಿ ನೀರು ಕುಡಿಯಲು ಇಲ್ಲ, ನೀರಿನ ವ್ಯವಸ್ಥೆಯನ್ನ ಮಾಡಿಕೊಡಿ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಬೇಜವಾಬ್ದಾರಿ ಉತ್ತರ ನೀಡುತ್ತಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ರಾಯಭಾಗ ತಹಸೀಲ್ದಾರ್ ಅವರನ್ನ ಸಂಪರ್ಕಿಸಿದಾಗ ನಮ್ಮ ಗ್ರಾಮ ಪಂಚಾಯಿತಿಯವರು ಯಾವುದೇ ರೀತಿ ಮಾಹಿತಿಯನ್ನ ನಮಗೆ ನೀಡಿಲ್ಲ. ಅವರು ನೀಡಿದ ಕೂಡಲೇ ನಾವು ನಿಮಗೆ ಟ್ಯಾಂಕರ್ಗಳ ಮೂಲಕ ನೀರು ಸರಬರಾಜು ಮಾಡಲಾಗುವುದು ಎಂದು ರಾಯಭಾಗ ತಹಸೀಲ್ದಾರ್ ಭರವಸೆ ನೀಡಿದರು. ಅದೇ ಅಳಗವಾಡಿ ಗ್ರಾಮದ ನಿವಾಸಿ ಆಗಿರ್ತಕ್ಕಂತಹ ಕುಮಾರ್ ಬೊಮ್ಮಣ್ಣನವರ್ ಎಂಬ ವ್ಯಕ್ತಿ ಕುಡಿಯುವ ನೀರಿನ ಸಮಸ್ಯೆಯನ್ನ ಕೇಳಿದಾಕ್ಷಣ ತಮ್ಮ ಒಂದು ಲಕ್ಷ ಐವತ್ತು ಸಾವಿರ ಖರ್ಚು ಮಾಡಿ ನೀರಿನ ಒಂದು ಟ್ಯಾಂಕರ್ ತಂದು ಗ್ರಾಮದಲ್ಲಿ ಎಲ್ಲಿ ನೀರಿನ ಸಮಸ್ಯೆ ಇದೆ ಎಂದು ಸಾರ್ವಜನಿಕರು ಫೋನ್ ಮಾಡ್ತಾರೋ ಅಲ್ಲಿ ತಮ್ಮ ಸ್ವಂತ ಜಮೀನಿನಲ್ಲಿರುವ ಕೊಳವೆ ಬಾವಿಯಿಂದ ನೀರು ತುಂಬಿಕೊಂಡು ಹೋಗಿ ಸಾರ್ವಜನಿಕರಿಗೆ ನೀರು ಹಾಕಿ ನೀರಿನ ದಾಹವನ್ನ ತೀರಿಸುತ್ತಿದ್ದಾರೆ ಎಂದು ಅಲ್ಲಿ ಸಾರ್ವಜನಿಕರು ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿದರು.
ಇಲ್ಲ ಮನುಷ್ಯ ನೋಡ, ಎಲ್ಲ ನಮ್ ಮಾತಾಡಕ್ ಬಂದಾರ, ಮಾತಾಡೋದಿಲ್ಲ. ಅದಕ್ಕೆ ಬಿಡುದಿಲ್ಲ ನಮಗ.
ಎರಡು ದಿನ ಆತಾವನಾಕೇನ್ ಮಳೆ ಆದ್ರ ನೀರ್ ಬರ್ಲಾರ್ದ ಎರಡು ದಿನ
ಎಡದರ ಮಳಿನ ಆಗ್ಬೇಕ. ಬರೋಲ್ಲಯಪ್ಪ, ಮತ್ತ ಅನ್ಕತಕ್ಕ ನೀರ ಇಲ್ಲ ನಮಗ. ಎಲ್ಲಿ ಚ- ಒಂದು ಇದೊಂದು ಸಣ್ಣ ಹಂಗ ಹೋಗಿ ಹಾಕತ್ತಾರ, ಹೋಗಿ ಮುಗಿಬಿದ್ದು ಅಲ್ಲೇ ಕೊಳೆ ಹಾಕಾಕತ್ತಾರ ಎಲ್ಲಾರು. ಮತ್ತ ಅದು ನೀರ ಬರವಲು ನಮ್ಮಂತ ಕಾಲು ಇಲ್ಲ. ನಾವ್ ನೀರ್ ಎಲ್ಲಿ ಹೋಗಿ ತರೋದ ಗೋಳ ನಮಗ್ ಗೋಳ.
ಎರಡ್ ದಿವ್ಸ ಆತ್ರಿ ಹಿಂಗ ಆಕತ್ತ.
ಎರಡ್ ತಿಂಗಳ ಮ್ಯಾಲ ಆತಪ್ಪ.
ಹ್ಮ್ ಯಾರು ಒಟ್ಟ ಮೆಂಬರ್ಗಳು ಬಂದೇ ಇಲ್ಲ.
ಯಾರು ಇಲ್ಲ ಇಲ್ಲಿ.
ಹ್ಮ್ ಈಗ ಯಾರ್ ನೀರ್ ತಂದಕತ್ತಾರ್ರಿ?
ಈಗ ಏನ್ ನಿನ್ನಿಂದ ಅಟ್ ಯಾರು ಹೇಳಾನ, ಇವ್ರ ಭಾಗ ಹೇಳಾರ ಅಂತ ಹಾಕತ್ತಾರ ನೋಡಿಪ್ಪ.
ಹ್ಮ್
ಹ್ಞೂ ಹ್ಞೂ ಪಂಚಾಯತ್ ಪಂಚಾಯತ್ ಅವ್ರಿಗೆ ಅದು ಹೇಳಿದ್ರೇನು ರೀ?
ಹ್ಮ್ ನಮ್ಗ ನಾವು ಅಟ್ ನಾವೇನ್ ಇವ್ರ
ಹಾಂ ಹಾಂ
ಈಗ
ಭಾಗವನ ಭಾಗವಾಗ ಹೇಳಿದ್ವು ನಾವ, ನಾವಿದ್ರ ಭಾಗವಾಗ ಹೇಳಿದ್ವು.
ಹೇಳೇನ್ರಿ ಸರ್ ಎಲ್ಲಾರ್ಗು
ಈಗ ಯಾರ ಇಲೆಕ್ಷನ್ ಬೇರೆ ನಡ್ದೈತ್ರಿಲ್ಲ, ಎಂ ಪಿ ಇಲೆಕ್ಷನ್ ಸಲುವಾಗಿ ಯಾರು ಬಂದಿಲ್ಲನ್ರಿ ಪ್ರಚಾರಕ್ಕದ?
ಹೊಡ್ಸಕ ನಮ್ಮ ಹನುಮಂತ ಬಂದಿದ್ರಿ.
ಯಾರ್ರಿ?
ಊರನ್ನ ಹೇಳಿದ್ರಿ, ಕಡೆಗೆ ಕುಮಾರಣ್ಣ ಫೋನ್ ಹಚ್ಚಿದ್ರಿ, ಅವ್ರು ತಂದು ಕೊಟ್ಟಾರ.
ಹಾ,
ಅವ್ರು ನಿನ್ನೆ ನಿನ್ನಿಂದ್ರ ಹಾಕತ್ತಾರ ನಿನ್ನಿಂದ ಬರತ್ತಾರ.
ನಿನ್ನಿಂದ ತಂದ.
ಈಗ ಎರಡ್ ದಿವ್ಸ ಆತ್ರಿ ಇಲ್ಲಿ ಕುಡಿಯಾಕ ನೀರಿಲ್ಲ ಈಗ.
ಒಂದ್ ಎರಡ್ ಮೂರ್ ತಿಂಗಳ ಆತ್ರಿ ನೀರ ಇಲ್ರಿ.
ರೈತ ಸಂಘದವ್ರ ಕತ್ತಾರ್ತೇಳ.
ಎಲ್ಲರಿಗೂ ಪಿಡಿಯೋ ಹಿಡ್ಕೊಂಡ್ ಹಚ್ಚಿದೇನ್ರಿ ಫೋನ್ ರೀ.
ಹಾ, ಏನ್ ಹೇಳಿರಿ?
ಎಲ್ಲರಿಗೂ ಹಚ್ಚಿದ್ರು, ಯಾರು ಇದು ಮಾಡ್ಲಾಗನ ಕಡೆಗ್ರಿ. ಮತ್ತ್ ಅವ್ರು ಹೇಳ್ತಾರ್ರಿ, ಅವ್ರು ಅಲ್ಲಿ ಅವ್ರಿಗೆ ಭೇಟಿ ಆಗ್ಬೇಕ್ರಿ, ಇವ್ರಿಗೆ ಭೇಟಿ ಆಗ್ಬೇಕ್ರಿ, ಹಂಗ್ರಿ ಹಿಂಗ್ರಿ ಅಂದ್ರಿ.
ಹ್ಮ್
ಆಯ್ತು, ಕಡೆಗೆ ನಾವು ಯಾರ್ದು ಬೇಡ, ಕುಮಾರನಗರ ಹಚ್ಚುನ ಅಂತ ಹೇಳಿ ಹಚ್ಚಿದ್ರಿ. ನಿನ್ನೆ ಹಚ್ಚಿದ್ಕುನ ತೊಗೊಂಬಂದಾರ್ರಿ ಅವ್ರು. ನೀರು ಹಚ್ಕೊಂಡು ನೀರು ತೊಗೊಂಬಂದಾರ್ರಿ
ಹ್ಮ್ ಹ್ಮ್ ಹ್ಮ್
ಯಾವ ಕುಮಾರ್ ರೀ?
ಬೊಮ್ಮಣ್ಣವ್ರು.
ಇಲ್ಲಿ ವಾರ್ಡ್ ಮೆಂಬರ್ ಯಾರ್ದಾರ್ರಿ?
ಇಲ್ಲಿ ವಾರ್ಡ್ ಮೆಂಬರ್ ಯಾರ್ಯಾರ್ದಾರ ನಂಗೆ ಗೊತ್ತಿಲ್ರಿ. ಅವ್ರದ್ದು ಎಲ್ಲರಿಗೂ ಹಚ್ಚಿ ಫೋನ್ ನಂಬರ್ ಕೊಟ್ಟು ಕೇಳ್ಕೊಂಡ್ರಿ, ಯಾರಿಗೂ ಇಲ್ಲ.
ಅಲ್ಲ, ಇಲ್ಲಿ ನಿಮ್ಮ
ನೀರಿನ ಬದಲು ಎಲ್ಲರಿಗೂ ಹಚ್ಚೇನ್ರಿ, ಪಿಡಿಯೋನ್ ಹಿಡ್ಕೊಂಡು ಹಚ್ಚೇನ್ರಿ ಎಲ್ಲರಿಗೂ ರೀ.
ಪಿ ಡಿ ಒ ಏನು ಹೇಳ್ತಾರೆ ರೀ?
ಪಿಡಿಯೋ ಹೇಳಿದ್ರಿ, ನಿಮ್ಗೆ ಡ್ಯಾಬಿ ಇಲ್ರಿ, ಡ್ಯಾಬಿ ತಂದು ಕೊಡ್ತೀವಿ ರೀ, ಮತ್ತು ಅನ್ಕಾಲಿ ಹೋಗಿ ತಹಶೀಲ್ದಾರ್ಗೆ ಹೇಳ್ಬೇಕ್ರಿ, ಹಂಗಾತ್ ಹಿಂಗಾತ್ ಏನೇನು ಹೇಳಿದ್ರಿ. ಆಯ್ತು ಅವ್ರಿ ಅಂದು ಬಿಟ್ಟ ಬಿಟ್ಟಿರಿ ನಾವ್ರಿ.
ಅಲ್ಲ.
ನೀರ್ನವ್ರು ನೀರು ಬಿಡಾಕ ಬರಾಕಲ್ಲಿ ಹೇಳಿ ಕಳ್ಸಿದ್ರಿ.
ಹ್ಞೂ.
ಹಿಂಗ್ರಿ ಮತ್ತು ನಮ್ಗೆ ನೀರಿನ ಸಮಸ್ಯೆ ಆಗೈತೆ, ನಾ ಹೆಂಗಾರ ಮಾಡ್ರಿ, ನೀರು ಹಾಕುದ್ರ ಏನ್ರ ತಾಳೆ ಮಾಡ್ರಿ, ಏನ್ರ ಮಾಡ್ರಿ ಅಂದ್ರು ಯಾರು ಕೇರ ತಗೊಲಿಲ್ರಿ. ಕಡೆಗೆ ಕುಮಾರನಾಗ ಹಚ್ಚಿದ್ರು, ನಾವಾಗೆ ಹಚ್ಚಿದ್ರಿ. ಹಚ್ಚಿ ಈಗ ಹಾಕತ್ತಾರ ನೀರು.
ಅಲ್ಲ. ಪಿ ಡಿ ಒ ನಿಮ್ಗೆ ಏನು ಹೇಳಿದ್ರಂತ?
ಅದರ್ಲ ರೀ, ಅವು ಇವ್ ತಹಸೀಲ್ದಾರ್ ಭೇಟಿ ಆಗ್ಬೇಕ್ರಿ. ಇನ್ನ ನಿಮ್ಗೆ ಶುಕ್ರಾರ ತಕ ಮೊನ್ನೆ ಹೇಳ್ರಿ, ಶುಕ್ರಾರ ತಕ ನಿಮ್ಗೆ ನೀರಿನ ಡಬ್ಬಿ ಹೇಳ್ಯಾರ್ರಿ ಅವ್ರ. ಶುಕ್ರಾರದಿಂದ ಹಚ್ಚಿ ನಿಮ್ಗೆ ನೀರಿನ ಡಬ್ಬಿ ತಂದು ಕೊಡ್ತೀರಿ. ಅವ್ರು ಕೊಟ್ರಂದ್ರ ಹಾಕೋದ್ರಿ, ನಾವ್ರ ಏನು ಮಾಡೋಣ್ರಿ ಅತ್ತಾರ್ರಿ.
ಪಿ
ಈ ಶಾಸಕ
ಮಾಡ್ಸಾಕ್ ಹಾಕಿದೀವಿ ಅಂದ್ರ ಡಬ್ಬಿ ಮಾಡ್ಸಾಕ್ ಹಾಕಿದೀವಿ ಅಂತಂದ್ರ.
ಮಾಡ್ಸಾಕ್ ಹಾಕಿದ್ರು, ಡಬ್ಬಿ ಮಾಡ್ಸಾಕ್ ಹಾಕಿದ್ವಿ, ತಂದು ಹಾಕ್ತೀವ್ರಿ. ಹೊಳ್ಳಿ ನಮ್ಗೆ ಯಾರು ಒಂದು ಮಾತು ಏನು ಹೇಳಿಲ್ರಿ. ಕಡೆಗೆ ಅಂತ ಕುಮಾರ್ನಾಗ ಫೋನ್ ಹಚ್ಚಿದ್ರಿ, ಅವ್ರು ನಿನ್ನಿಂದ ತಂದು ಹಾಕತ್ತಾರ ದಿನ ಮೂರು
ಹ್ಞೂ
ಇದಕ್ಕೆ
ಮೂರು ಸರಿ.
ಸರಿ.
ಸಂಬಂಧಪಟ್ಟಂಗ ನೀವು ಏನ್ರ ಶಾಸಕರಿಗೆ ಫೋನ್ ಫೋನ್ ಅದು ಮಾಡಿ ಹೇಳಿದ್ರಿ ಏನು ಯಾರಿಗೆ?
ಶಾಸಕರಿಗೆ ಯಾರಿಗೆ ಹೇಳಲಿಲ್ರಿ ನಾವು. ಇವ್ರಿಗೆ ಹೇಳಿದ್ರು, ಪಂಚಾಯತ್ ಅವ್ರಿಗೆ ಹೇಳೋರ್ಲ ರೀ. ಅವ್ರು ಕೇಳೋಣ, ಅವ್ರು ಕೇಳ್ರಿ. ಯಾರು ಶಾಸಕರ್ರಿ ಯಾರು ಬರ್ತಾರ ಇಲ್ಲಿ ಸನೇಕ್ರಿ.
ಈಗ ಪ್ರತಿ ಎರಡು ವರ್ಷದಾಗ ಬರಗಾಲ ಬಿದ್ದಾಗೆಲ್ಲ ನೀವು ನಿಮ್ಮ ಗ್ರಾಮದ ಜನರಿಗೆ ನೀರು ತಂದು ಹಾಕ್ತಾಯಿದ್ರಿ.
ಒಂದು ಸ್ವಂತ ಹಾಕತ್ತದ್ರಿ ಸರ್ ನೀರು.
ಹಾಂ
ಒಟ್ಟು ಎರಡು ವರ್ಷ ಆತ್ರಿ ಸ್ವಂತ ಹಾಕತ್ತದ್ರಿ.
ಹಾಂ
ಮಂದಿ ಬರಗಾಲ ಬಿದ್ದಾಗ ಫೋನ್ ಹಚ್ಕೊಡೋದು ಟಾಕಿ ರಾತ್ರಿ ಯಾವಾಗ ಬೇಕಾದಾಗ ಟಾಕಿ ಟಾಕಿ ತೊಗೊಂಡ್ ಹೋಗ್ತೀವಿ ಅಷ್ಟೇ.
ಹಾಂ ಹಾಂ ಅದು ಯಾಕೆ ಹಾಕತ್ತಾರೆ ಅಂತ ಏನು ಏನು ವಿಚಾರ?
ಏನು ವಿಚಾರ ಇಲ್ಲ ರೀ, ಮಂದಿ ಕುಡಿ ನೀರಿನ ಸಲುವಾಗಿ ಹೆಲ್ಪ್ ಮಾಡೋದ್ರಿ, ಒಟ್ಟು ಬೇರೆ ಏನಿಲ್ಲ ರೀ.
ಹಾಂ ಹಾಂ ಅಲ್ಲ, ಈಗ ನಿಮ್ಮ ಗ್ರಾಮದಲ್ಲಿ ಯಾವುದೋ ವಾರ್ಡ್ನವರಾಗಲಿ ಯಾರೋ ಜನಗಳು ನಂಗೆ ನೀರು ಆ ಗ್ರಾಮದಾಗ ಕುಡಿಯೋಕೆ ನೀರಿನ ಸಮಸ್ಯೆ ಆತಂದ್ರೆ ಎಲ್ಲ ಕಡೆ ನೀವು ನೀರು ಸರಬರಾಜು ಮಾಡ್ತೀರಿ ಅಂತ ನಿಮ್ಗೆ ಸ್ಥಳೀಯರು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಈ ಇದ್ರ ಹಿಂದಿನ ಏನೋ ವಿಚಾರಗಳು, ಏನೋ ರಾಜಕೀಯ ಒಂದು ವಿಚಾರಗಳೇನೋ?
ಸರ್, ರಾಜಕೀಯದೇನಿಲ್ಲ ರೀ ಸರ.
ಹಾಂ
ಈಗ ಅಳವಾಡ್ಯಾಗ ಐದು ವಾರ್ಡ್ ಅದಾವ ಸರ್.
ಹಾಂ
ಐದು ವಾರ್ಡ್ ಇದ್ರೆ ಐದು ವಾರ್ಡ್ ಯಾರು ಫೋನ್ ಮಾಡ್ತಾರಲ್ಲ ಸರ್, ರಾತ್ರಿ ಸರ್ವತ್ನಾಗ ಸಗಟ್ ಹೋದ್ ನೀರು ಹಾಕಿ ಬರ್ತೀವಿ ಸರ್.
ಹಾಂ
ಅಲ್ಲ
ನಾವು ನಾನು ವಾರ್ಡ್ ಮೆಂಬರ ರೀ, ಮೊನ್ನೆ ವಾರ್ಡ್ ಮೆಂಬರ ಕರೆ ರೀ.
ಹ್ಞೂ ಹ್ಞೂ
ನಾವು ಎಲ್ಲರಿಗೂ ಸರ್ ಸಗಟ್ ನೀರು ಹಾಕ್ತೀವಿ ರೀ, ಇವ್ರಿಗೆ ಇವ್ರಿಗೆ ರೀ.
ಅಲ್ಲ, ಅಳಗವಾಡಿ ಪಂಚಾಯತಿಗೆ ಎಷ್ಟು ಮಂದಿ ವಾ ಮೆಂಬರ್ದಾರ?
ಇಪ್ಪತ್ತೈದು ರೀ.
ಇಪ್ಪತ್ತೈದು ಮೆಂಬರ್ದಾಗೂ ಯಾರೂ ನೀರು ಹಾಕಂಗಿಲ್ಲ. ನೀವು ಒಬ್ರು ಹಾಕ್ತಿರ ಅಥವಾ ಯಾರೋ ಬೇರೆದವ್ರು ಹಾಕ್ತಾರ?
ಈಗ ನಾವು ಒಬ್ಬ ಹಾಕತ್ತೇನೆ ರೀ ಈ ವರ್ಷ ರೀ.
ಹಾಂ
ಹೋದ ವರ್ಷ ಬಂದು ಹೋದ ವರ್ಷ ಬನಶಂಕರಿ ಮಾದೇವ ನಾವು ಹಾಕಿದ್ವಿ.
ಹಾಂ, ಹೋ ಹೋ ಹಾಂ, ಆದ್ರೆ ಈ ವರ್ಷ ಯಾರೂ ಈ ಕಡೆ ನೀರು ಹಾಕೇ ಇಲ್ಲ.
ಯಾರೂ ಇಲ್ಲ.
ನೀವು ಒಂದು ಟಾಕಿಗೆ ನೀರು ಹಾಕಕ್ಕೆ ಖರ್ಚು ಎಷ್ಟಾಗ್ತೈತಿ ದಿನ?
ಒಂದು ಸಾವಿರ ಬರುತ್ತೆ ರೀ.
ಒಂದು ಟಾಕಿಗೆ ಒಂದು ಸಾವಿರ ರೂಪಾಯಿ ಖರ್ಚು ಬರ್ತೈತಿ.
ಒಂದು ಸಾವಿರ.
ನೀವು ಸ್ವಂತ ಹಾಕಾಕ್ತೀರಿ?
ಹ್ಞೂ, ಸ್ವಂತ ರೀ.
ಎಸ್.
ಈಗ ಯಾರೂ ಇಲ್ಲ, ಯಾರು ಸಾರ್ವಜನಿಕರು ಯಾರು ಕೊಟ್ಟಿಲ್ಲ ಅಥವಾ ಪಂಚಾಯತಿ ಅವ್ರು ಯಾರು ಕೊಟ್ಟಿಲ್ಲ.
ಯಾರೂ ಇಲ್ಲ, ಯಾರು ಯಾರೂ ಇಲ್ಲ.
ಇಲ್ಲಿ ನೀವೇನು ವಾರ್ಡ್ಗಳಿಗೆ ಕೆಲವೊಂದಿಷ್ಟು ಜನರಿಗೆ ತೋಟಪಾಟಿಗಳು ಎಲ್ಲ ತಂದು ಹಾಕ್ತಾ ಇದ್ದೀರಿ.
ಹ್ಞೂ, ಅಲ್ಲಿ ಸರ್.
ಇಲ್ಲಿ ರೈತರ ಕಡೆಯಿಂದ ಅಥವಾ ಸ್ಥಳೀಯರ ಕಡೆಯಿಂದ ಏನು ದುಡ್ಡು ವಸೂಲಿ ಮಾಡ್ತೀರಿ?
ಏನೂ ಇಲ್ಲ ಸರ್.
ಹಾಂ ಹಾಂ
ಹ್ಞೂ,
ನಿಮ್ಮ ಹೆಸರು ರೀ?
ಓಕೆ. ನಿಮ್ಮ ಹೆಸರು?
ಕುಮಾರ್ ಗುಜ್ಜಪ್ಪ ಬೊಮ್ಮನವ್ರು.
ಸರಿ.
ಹ್ಞೂ.